Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಅತ್ಯದ್ಭುತವಾದ ಭಾನುವಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಮಗೆ ಹತ್ತು ಅಮಾವಾಸ್ಯೆಗಳನ್ನು ಕೂಡಿಸಿದಾಗ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಶಕ್ತಿ ಭಾನುವಾರಕ್ಕೆ ಇರುತ್ತೆ. ಅದಕ್ಕೆ ಭಾನುವಾರದ ದಿನಗಳಲ್ಲಿ ನಾವು ಅಮ್ಮನವರ ಪೂಜೆಗಳನ್ನು ಜಾಸ್ತಿ ಮಾಡ್ಕೊಳ್ತೀವಿ. ಅಂದರೆ ದೇವಾನುದೇವತೆಗಳಿಗೆ ಆ ದಿನ ತುಂಬ ಶಕ್ತಿ ಅನ್ನೋದಿರುತ್ತೆ. ಅದಕ್ಕೆ ದೇವತೆಗಳ ಪೂಜೆಯನ್ನು ಆ ದಿನಗಳಲ್ಲಿ ಮಾಡ್ಕೊಳ್ತೀವಿ. ಬೇವಿನ ಮರ ಅನ್ನೋದು ಅಮೃತ ಬಿಂದುಗಳು ಎಲ್ಲಿ ಬಿದ್ದಿರುತ್ತೋ ಆ ಜಾಗದಲ್ಲಿ ಬೆಳೆಯುವಂಥದ್ದು. ಬೇವಿನ ಮರ ಅನ್ನೋದು ಅಮೃತಕ್ಕೆ ಸಮಾನ. ಅದಕ್ಕೋಸ್ಕರನೇ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಹೆಣ್ಣು ದೇವರುಗಳಿಗೆ ನಾವು ಪೂಜೆ ಮಾಡುವಾಗ, ಅಂದರೆ ದೇವತೆಗಳಿಗೆ ಜಾಸ್ತಿ ಪೂಜೆ ಮಾಡುವಂಥದ್ದು ಭಾನುವಾರದ ದಿನಗಳಲ್ಲಿ ನೀವು ನೋಡಬಹುದು. ತುಂಬ ಜನಕ್ಕೆ ಹಳ್ಳಿಗಳಲ್ಲಾದರೆ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಸಾಧಾರಣವಾಗಿ ಜಾಸ್ತಿ ಮನೆಗಳ ಹತ್ತಿರ ಬೇವಿನ ಮರ ಅನ್ನೋದು ಇರುತ್ತೆ. ಈಗ ತುಂಬ ರೇರ್ ಆಗಿಬಿಟ್ಟಿದೆ. ನಮಗೆ ಸಿಟಿಗಳಲ್ಲೆಲ್ಲ ನೋಡೋದಕ್ಕೆ ಅಷ್ಟೊಂದು ಸಿಗೋದಿಲ್ಲ. ಎಲ್ಲಾದರೂ ಒಂದು ಅರಳಿ ಕಟ್ಟೆ ಇರುತ್ತಲ್ವ, ಅಲ್ಲಿರುತ್ತೆ, ದೇವಸ್ಥಾನಗಳ ಬಳಿ ಇರುತ್ತೆ, ಇಲ್ಲಾಂದರೆ ಎಲ್ಲಾದರೂ ಹೋದಾಗ ರಸ್ತೆಗಳ ಹತ್ತಿರ ಇರುತ್ತೆ. ನೀವು ದೇವಸ್ಥಾನಗಳ ಹತ್ರ ಇರುವಂಥ ಗಿಡಕ್ಕೆ ಮಾಡ್ಕೊಳ್ಬಾರ್ದು. ನಿಮ್ಗೆಲ್ಲಾದರೂ ರಸ್ತೆಗಳು ಕಾಣಿಸ್ದಾಗ, ಈ ಥರ ಎಲ್ಲಾದರೂ ಬೇವಿನ ಮರ ಕಾಣಿಸ್ದಾಗ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬೇವಿನ ಮರ ಅನ್ನೋದು ದೇವತೆಗಳು ಲಕ್ಷ್ಮೀದೇವಿ, ಸರಸ್ವತಿ ದೇವಿ ಹಾಗೂ ದುರ್ಗಾದೇವಿ ನೆಲೆಸಿರುವಂಥದ್ದು. ಪ್ರತಿ ಒಂದಕ್ಕೂ ಕೂಡ ನಮಗೆ ಮಹಾಲಕ್ಷ್ಮಿ ಅಂದರೆ ಸಿರಿ ಸಂಪತ್ತನ್ನು ಹೊತ್ತು ತರುವಂಥ ತಾಯಿ, ಸರಸ್ವತಿ ದೇವಿ ಅಂದರೆ ವಿದ್ಯಾ ಬುದ್ಧಿ ಎಲ್ಲವನ್ನು ಕೊಟ್ಟು ನಮ್ಮನ್ನು ಕಾಪಾಡುವಂಥ ತಾಯಿ, ದುರ್ಗಾದೇವಿ ಅಂದರೆ ಗೊತ್ತಿರುವಂಥದ್ದು ನಿಮಗೆ ದುಷ್ಟಶಕ್ತಿಗಳನ್ನು ದೂರ ಮಾಡುವಂಥದ್ದು. ಶತ್ರುಗಳ ಕಾಟಕ್ಕೆ ನಾವೇನಾದರೂ ತುಂಬ ನೋವನ್ನು ಪಡ್ತಾ ಇದ್ದರೆ ಶತ್ರುಗಳಿಂದ ನಮ್ಮನ್ನು ಪರಿಹಾರ ಮಾಡುವಂಥದ್ದು. ಶತ್ರುಗಳಿಗೆ ಅವರ ಲೈಫಲ್ಲಿ ತುಂಬ ಕಾಟ ಏನಾದರೂ ಕೊಡ್ತಾ ಇದ್ದರೆ ಶತ್ರುಗಳು, ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂಥದ್ದು. ಎಲ್ಲದಕ್ಕೂ ಕೂಡ ದುರ್ಗಾದೇವಿ ನಮಗೆ ಒಂದು ಆತ್ಮಸ್ಥೈರ್ಯವನ್ನು ಕೊಡುವಂಥ ದೇವಿ. ಇನ್ನು ಮೂರು ದೇವತೆಗಳು ಕೂಡ ಬೇವಿನ ಮರದಲ್ಲಿ ನೆಲೆಸಿದ್ದಾರೆ ಅಂದರೆ ನಮಗೆ ನಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳೋದಕ್ಕೆ ಮತ್ತೊಂದು ಬೆಸ್ಟು ಯಾವುದೇ ಒಂದು ದೇವತಾ ವೃಕ್ಷಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬಹುದು. ಅದಕ್ಕೋಸ್ಕರನೇ ಬೇವಿನ ಮರದ ಹತ್ತಿರ ಹೋಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ತುಂಬ ಸಮಸ್ಯೆಗಳು ಇರುತ್ತೆ ಅಂತ ಹೇಳ್ತಾರೆ. ಆ ಸಮಸ್ಯೆಗಳಿದ್ದಾಗ ನೋಡಿ ಇದನ್ನು ನೀವು ಗಮನದಲ್ಲಿಟ್ಕೊಂಡು ಫಾಲೋ ಮಾಡಿ. ಏಕೆಂದರೆ ನಾವು ಕೆಲವೊಂದು ಬಾರಿ ತುಂಬ ನಿಯಮದಿಂದ ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಆ ನಿಯಮ ಯಾವುದು ಅಂದರೆ, ನಾನ್ ವೆಜ್ ತಿಂದಾಗ ಮಾಡ್ಕೊಳ್ಬಹುದಾ ಅನ್ನೋದು ಪ್ರಶ್ನೆ ಬರುತ್ತೆ ತುಂಬ ಜನಕ್ಕೆ. ಇಲ್ಲ, ಆ ದಿನಗಳಲ್ಲಿ ನೀವು ಮಾಡ್ಕೊಳ್ಬಾರ್ದು. ನಾನ್ ವೆಜ್ ತಿನ್ನದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಬೇಕಂದರೆ ಬೇರೆ ದಿನಗಳಲ್ಲಿ ನೀವು ತಿನ್ನಬಹುದು. ಅದಕ್ಕೋಸ್ಕರ ಸ್ನಾನ ಮಾಡಿರಬೇಕು. ಆ ದಿನ ನಾನ್ ವೆಜ್ ತಿನ್ನಬಾರ್ದು. ಹೆಣ್ಮಕ್ಳಾದರೆ ಆ ತಿಂಗಳ ಸಮಯವನ್ನು ನೋಡಿಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಇದೆಲ್ಲವೂ ಇದ್ದಾಗ ನಮ್ಮ ಮನಸ್ಥಿತಿ ಅನ್ನೋದು ಒಂದು ಕಾನ್ಸಂಟ್ರೇಷನ್ನಲ್ಲಿ ಇರೋದಿಲ್ಲ. ನಾವು ಕಾನ್ಸಂಟ್ರೇಷನ್ನಿಂದ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ಕೆಲವೊಂದು ನಿಯಮ ನೀತಿ ಅನ್ನೋದು ಇರಬೇಕು ಅಂತ ಹೇಳೋದು. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ ನಿಮಗೆ ಏನಾದರೂ ಅನುಕೂಲ ಇದ್ದರೆ ಬೇವಿನ ಮರದ ಹತ್ತಿರ ಪುಟ್ಟದಾಗಿ ನಾವು ದೀಪ ಹಚ್ಚಿಬಿಟ್ಟು, ಚಿಕ್ಕದಾಗೆ, ಜಾಸ್ತಿ ಏನು ಬೇಕಾಗಿಲ್ಲ, ಇದೇ ವ್ಯವಸ್ಥೆ ಅನ್ನೋದಾದರೆ ಹಚ್ಚಿ. ಇಲ್ಲ ವ್ಯವಸ್ಥೆ ಆ ಥರ ಇಲ್ಲ ಅಕ್ಕ ಅಂತ ಹೇಳಿದ್ರೆ ನೀವು ಒಂದು ಕವರಲ್ಲಿ, ಅಂದರೆ ಒಂದು ಖಾಲಿ ಪೇಪರಲ್ಲಿ ಒಂದು ಸ್ಪೂನು ಅಥವಾ ನಿಮ್ಮ ಎಡಗೈಯಲ್ಲಿ ಒಂದು ಇಡಿಯಷ್ಟು ಸಾಸಿವೆಯನ್ನು ತಗೊಳ್ಳಿ. ಈ ಸಾಸಿವೆ ಅನ್ನೋದು ತುಂಬ ಸಾಧಾರಣವಾಗಿ ಒಗ್ಗರಣೆಗೆ ಬಳಸ್ತೀವಿ ಅಂತ ಹೇಳ್ತೀವಿ. ನಾವು ಒಗ್ಗರಣೆಗೆ ಹಾಕಿದಾಗ ಎಷ್ಟು ರುಚಿ ಅನ್ನೋದು ಅದು ಜಾಸ್ತಿ ಮಾಡುತ್ತಲ್ವ, ಎಲ್ರಿಗೂ ಗೊತ್ತಿರುವಂಥದ್ದು. ಅದೇ ರೀತಿ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ, ನಮ್ಮ ಶತ್ರುಗಳನ್ನು ದೂರ ಮಾಡೋದಕ್ಕೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ಮನೆಯಲ್ಲೇ ತುಂಬ ಜನಕ್ಕೆ ಶತ್ರುಗಳಿರ್ತಾರೆ, ಗೊತ್ತಿರೋದಿಲ್ಲ. ಏಕೆಂದರೆ ಆ ಇರುವಂಥ ನಾಲ್ಕೈದು ಜನರಲ್ಲೇ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಆ ರೀತಿ ಇರುತ್ತೆ. ಈಗಿನ ಕಾಲಮಾನದಲ್ಲಿ ಯಾವ ಸಂಬಂಧ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ನಾವು ತುಂಬ ನಂಬಿಕೆಯಿಂದ ಅವ್ರನ್ನ ನಂಬಿದ್ದೀವಿ, ಈಗ ಅವರೇ ನಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಎಷ್ಟೋ ಜನಕ್ಕೆ ಕಣ್ಣೀರು ಹಾಕ್ಕೊಂಡು ಕೂಡ ಕಮೆಂಟಲ್ಲಿ ಕೇಳ್ತಾರೆ. ಹೌದು ಸ್ನೇಹಿತರೆ, ನಾವು ಗೊತ್ತಿರೋದಿಲ್ಲ ಒಂದೊಂದು ಸಾರಿ ನಮಗೆ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅಂತ. ಅದಕ್ಕೇ ನೀವು ಭಾನುವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಿ ಸಾಕು, ಏನೂ ಇಲ್ಲ. ಇದನ್ನು ತಗೊಂಡೋಗ್ತೀರಲ್ವಾ, ತಗೊಂಡೋದಾಗ ನೀವು ರಸ್ತೆಗಳ ಹತ್ರ ಇರುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಳಿ ಆದಷ್ಟು. ಇಲ್ಲಾಂದರೆ ನೋಡಿ, ದೇವಸ್ಥಾನಗಳ ಹತ್ರ ಆವರಣದ ಬಳಿ ಇದ್ದಾಗ, ಅಂದರೆ ದೇವಸ್ಥಾನದ ಆವರಣದಲ್ಲಿ ಇರುವಂಥ ಮರಗಳ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬಾರ್ದು. ಅದಕ್ಕಿಂತ ಹೊರಗಡೆ ಏನಾದರೂ ಇದ್ದರೆ ಅವುಗಳಲ್ಲಿ ಮಾಡ್ಕೊಳ್ಳಿ. ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮಾಡಿಕೊಳ್ತೀವಿ. ಐದೇ ಐದು ನಿಮಿಷ. ತುಂಬ ಜನಕ್ಕೆ ಯಾರಿಗಾದರೂ ಅವ್ರದ್ದು ಜಮೀನಿದೆ ಅಂತ ಹೇಳಿದ್ರೆ ನೀವು ಹಳ್ಳಿಗಳಲ್ಲಿ ನೋಡಬಹುದು. ಮೊದಲನೆಯದಾಗಿ ಬೇವಿನ ಮರ ಇದ್ದೇ ಇರುತ್ತೆ. ಆ ಬೇವಿನ ಮರದ ಹತ್ರ ದೇವತೆಗಳು ನೆಲೆಸಿರ್ತಾರೆ ಅಂತ ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆಗಳನ್ನು ತಪ್ಪದೆ ಮಾಡ್ತಾ ಇರ್ತಾರೆ. ನೋಡಬಹುದು ನಾವುಗಳು ಅಷ್ಟು ಶಕ್ತಿ ಹೊಂದಿರುವಂಥ ಮರಕ್ಕೆ ನಾವು ಕೇಳ್ಕೊಳ್ತೀವಿ. ನಮ್ಮ ಸಮಸ್ಯೆಗಳನ್ನು ಆಲಿಸುವಂಥ ಶಕ್ತಿ ಒಂದು ಬೇವಿನ ಮರದಲ್ಲಿ ಅಡಗಿದೆ. ಅದಕ್ಕೆ ಇರುವಂಥ ಸಮಸ್ಯೆಗಳು ಈ ರೀತಿ ಇದೆ ಅಂತ ಕೇಳಿಕೊಂಡು ನೀವು ಸಂಜೆ ಏಳು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕಂದರೆ ಯಾವಾಗಲೂ ಅಷ್ಟೇ ಕತ್ಲಾದಮೇಲೆ ನಾವು ದೇವತಾ ವೃಕ್ಷಗಳ ಬಳಿ ಕೂಡ ಹೋಗಬಾರ್ದು, ಮರಗಳನ್ನು ಕೂಡ ಮುಟ್ಟಬಾರ್ದು. ನೀವು ಸ್ನಾನ ಮಾಡಿ ಪರಿಹಾರಕ್ಕಾಗಿ ಮಾಡಿರ್ತೀರಲ್ವಾ, ಇದನ್ನು ತಗೊಂಡೋಗಿದ್ದೆ ದೀಪ ಹಚ್ಚೋಕ್ಕೆ ವ್ಯವಸ್ಥೆ ಇದ್ದರೆ ಪುಟ್ಟದಾಗಿ ಒಂದು ದೀಪನ ಹಚ್ಚಿ ಹಚ್ಬಿಟ್ಟು ಆ ಪೇಪರಲ್ಲಿ ನೀವು ಇದನ್ನು ಹಾಕಿಬಿಟ್ಟು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ಆ ಗಿಡದ ಬುಡದಲ್ಲಿ ಹಾಕಬೇಕು. ಹಾಕಿಬಿಟ್ಟು ಮರವನ್ನು ಮುಟ್ಟಿ ಸ್ನೇಹಿತರೆ, ಆ ಥರ ಮುಟ್ಟಿಬಿಟ್ಟು ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಮಗೆ ಇದೆ, ಅದನ್ನು ದೂರ ಮಾಡೋದಕ್ಕೆ ನಮಗೆ ಯಾವುದಾದ್ರೂ ದಾರಿ ತೋರಿಸಮ್ಮ, ಮಾರ್ಗವನ್ನು ತೋರಿಸು ತಾಯಿ, ನಿನ್ನನ್ನು ನಂಬಿದ್ದೀವಿ ಅಂತ ಕೇಳ್ಕೊಳ್ಳಿ. ಆ ಥರ ಕೇಳಿದಾಗ ಸಮಸ್ಯೆಗಳು ನಮಗೆ ಎಷ್ಟೇ ಬೆಟ್ಟದಷ್ಟು ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ನಮಗೆ ಆಲೋಚನಾ ಶಕ್ತಿ ಅನ್ನೋದು ಆ ತಾಯಿ ಪ್ರಸಾದವಾಗಿ ಕೊಡ್ತಾಳೆ. ಯಾಕಂದರೆ ಎಲ್ಲ ಕಷ್ಟಗಳನ್ನು ಕೂಡ ಆ ಕಷ್ಟಗಳು ಬಂದಿದೆ ಅಂದರೆ ನಿವಾರಣೆ ಮಾಡುವಂಥ ಶಕ್ತಿ ಕೂಡ ತಾಯಿ ಕೊಡ್ತಾಳೆ. ಅದಕ್ಕೋಸ್ಕರ ಇದನ್ನು ನೀವು ಕೇಳಿಕೊಂಡು ಮಾಡಿಕೊಳ್ಬೇಕಾಗುತ್ತೆ. ಪ್ರತಿ ಭಾನುವಾರ ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗೋದಕ್ಕೆ ಅದು ಎಲ್ಲ ರೀತಿಯ ಸಾಧ್ಯತೆಗಳು ಇದೆ. ಬೇವಿನ ಮರದಲ್ಲಿ ಮುಟ್ಟಿದಾಗ ನಮಗಿರುವ ಏನೇ ನೆಗೆಟಿವ್ ಇದ್ದರೂ ಕೂಡ ಅದನ್ನು ಎಳೆದು ದೂರ ಬಿಸಾಕುತ್ತೆ. ಅದಕ್ಕೆ ಒಂದಷ್ಟು ಸಮಯ ನೀವು ಅಲ್ಲಿ ಕುತ್ಕೊಂಡಾದ್ರೂ ಒಂದು ಎರಡು ಮೂರು ನಿಮಿಷ, ಒಂದು ಐದು ನಿಮಿಷ ಆ ಥರ ಕುತ್ಕೊಂಡು ಕೇಳಿಕೊಂಡು ಇದನ್ನು ನೀವು ಸ ಹಾಕ್ತಿರಲ್ವ ಸಾಸಿವೆಯನ್ನು, ಆ ಸಾಸಿವೆ ಹಾಕಿದ ಮೇಲೆ ಆ ಜಾಗದಲ್ಲಿ ಇರಬಾರ್ದು. ಅದಕ್ಕೆ ಮುಂಚೆ ಇದನ್ನೆಲ್ಲ ಮಾಡ್ಕೊಳ್ಳಿ. ಸಾಸಿವೆ ಹಾಕಿದ್ದೆ ಹಿಂದೆ ತಿರುಗಿ ನೋಡದೆ ನಿಮ್ಮ ಪಾಡಿಗೆ ನೀವು ವಾಪಸ್ ಬಂದು ಬಿಡಬೇಕು. ಈ ಪರಿಹಾರ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ.